ಗೈಸ್, ಮತ್ತೆ ಸಮಾಚಾರ? ನಂಗೆ ಇವತ್ತು ಎಂತ ಲಾಗ್ ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಆಯಿತಾ. ಅದಕ್ಕೆ ಸುಮ್ಮನೆ ತೋಟದ ಆಚೆ ಬಂದೆ, ಏನಾದರೂ ವೀಡಿಯೋ ಸಿಗ್ತದಾ ಅಂತ. ಅಂದರೆ ಇವತ್ತು ರಜೆನಾ, ಮನೇಲಿ ಕೂತ್ಕೊಂಡು ಎಂತ ವೀಡಿಯೋಸ್ ಮಾಡೋದು ಅಂತೇಳಿ ನಂಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ಏನಾದರೂ ಒಂದು ವೀಡಿಯೋಸ್ ಮಾಡುವ ಅಂತ ಬಂದೆ. ಮತ್ತು ತೋಟದಲ್ಲಿ ಹೋಗ್ತಾ ಇದ್ದೇನೆ. ಶೆಕ್ ಮಳೆ ಬಂತು, ಒಂದು ಪೊಟ್ಟು ಕೊಡೆ ಇಟ್ಕೊಂಡು ಬಂದಿದ್ದೇನೆ. ನೆಗಡಬೇಡಿ ಆಯ್ತಾ ನನ್ನ ಕೊಡೆ ನೋಡಿ, ಇಲ್ಲೆಲ್ಲ ತುಂಡಾಗಿದೆ ನೋಡಿ. ಇದು ನೋಡಿ, ಈ ಇದು ಇದೆಯಲ್ಲ, ಆ, ಇದು ನೋಡಿ, ಇದರಲ್ಲಿ ನಾವು ಸ್ಲೇಟ್ ಇದೆಯಲ್ಲ ಸಣ್ಣ ಇರುವಾಗ ಇದನ್ನು ಉಜ್ಜಿ ಇದರಲ್ಲಿ ನೀರು ಬರ್ತದೆ, ಉಜ್ಜಿ ಸ್ಲೇಟನ್ನು ನಾವು ಕ್ಲೀನ್ ಮಾಡ್ತಾ ಇದ್ವಿ. ಸ್ಲೇಟ್ ಸ್ಲೇಟಲ್ಲಿ ಎಂಥದಿದ್ರೆ ನೋಡಿ ಇದರಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ. ನೀರು ಕಡ್ಡಿ ನೀರು ಕಡ್ಡಿ ಎಂಥದ್ದು ಹೇಳ್ತಾ ಇದ್ವಿ ನಾವು, ನೀರು ಕಡ್ಡಿ ಅಂತ. ಹೌದು, ನೀರು ಕಡ್ಡಿ ಅಂತ ಹೇಳ್ತಾ ಇದ್ವಿ. ಇದರಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ. ನೀರು ಕಡ್ಡಿ ಅಂತ ಇದರಲ್ಲಿ ನೀರು ಬರ್ತದಾ, ಸ್ಲೇಟ್ ಚಂದ ಕ್ಲೀನ್ ಆಗ್ತಿತ್ತು. ಇದನ್ನೆಲ್ಲ ತುಂಡು ಮಾಡಿ ನಾವು ಹೋಗಿ ಕ್ಲೀನ್ ಮಾಡೋದು ಮೊದಲೆಲ್ಲ. ಹಾಗೇನೆಲ್ಲ ನೀರು ಕಡ್ಡಿ ನೀರು ಕಡ್ಡಿ ಅಂತ ಹೇಳ್ತಾ ಇದ್ವಿ ಇದಕ್ಕೆ. ನಾನು ಅಲ್ಲಿ ನನ್ನ ದೊಡ್ಡಪ್ಪನ ಮಗ ಬರ್ತಾ ಇದ್ದಾನೆ. ಹೋಗೋ ಅಲ್ಲಿ ನೋಡಿ, ಸುಮ್ಮನೆ
ಯಾರನ್ನು ಸಾಯಿರ್ತೀನಿ.
ವಿಡಿಯೋ ಮಾಡುವ ಅಂತ ನಿಂದರ.
ನಾನೀಗ ಬಂದೆ.
ಹಾ, ರಜೆನಾ?
ಇಲ್ಲ, ರಜೆ ಇಲ್ಲ, ಹೋಗ್ಬೇಕೆ ಬಂದೆ ನಾನು.
ಹಾ, ನಾನಲ್ಲಿ ನೀರಿದೆಲ್ಲ ವಿಡಿಯೋ ಮಾಡುವ ಅಂತ ಬಂದದ್ದು.
ನೀನು ಅದನ್ನ ನನ್ನ ಅವತಾರ ತೆಗೆದು ಬಿಡ್ತಿ ಮತ್ತೆ ನೀನು.
ಎಂತಾಗಲ್ಲ.
ಬೇಡ, ಯಾಕೆ ನೋಡುವತ್ತಲ್ಲ.
ಸಣ್ಣದು ತೋಡು, ಅಲ್ಲಿ ಕೆಳಗಡೆ ಹೋದ್ರೆ ಅಲ್ಲಿ ನೀರು, ಇದು ನೀರಿದ ಸೌಂಡ್ ಕೇಳ್ತದೆ. ಬಟ್ ನಿಮಗೆ ಕೇಳಲಿಕ್ಕಿಲ್ಲ, ಯಾಕೆ ಅಂತ ಹೇಳಿದ್ರೆ ಮೊಬೈಲಲ್ಲಿ ನಾನು ವಿಡಿಯೋ ಮಾಡ್ತಿದ್ದೇನಲ್ಲ, ನನಗೆ ಕೇಳ್ತಾ ಇದೆ. ನಾನು ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ ನೋಡಿ ಆಯ್ತಾ. ಇಲ್ಲೆಲ್ಲ ನಾವು ಏಡಿ ಇಡ್ತಾ ಇದ್ವಿ, ಸಣ್ಣದಿತ್ತು, ಇವಾಗ ಸ್ವಲ್ಪ ಅಗಲಾಗಿ ಇದಾಗಿದೆ ತೋಡು. ಎಲ್ಲೇ ಹೋಗುದಂತ ಗೊತ್ತಾಗ್ತಿಲ್ಲ ನೋಡಿ, ಹೀಗೆ ಉಂಟು ಸಣ್ಣದು ಜಲಪಾತ ಒಂದು ಇದೊಂದು ನೋಡಿ.
ಮನೆ ಹತ್ರನೇ ಇರುದು. ನಮಗೆ ಅಷ್ಟು ದೂರಕ್ಕೆ ಜೋಗ ಜಲಪಾತಕ್ಕೆಲ್ಲ ಹೋಗ್ಲಿಕ್ಕೆ ಆಗಲ್ಲಲ್ಲ, ಅದಕ್ಕೆ ಇಲ್ಲಿಯೇ ನೋಡಿ ಖುಷಿ ಪಡೆಯುವುದು. ಮೊದಲೆಲ್ಲ ಇದರಲ್ಲಿ ನಾವು ಬಟ್ಟೆ ಎಲ್ಲ ಒಗಿತಾ ಇದ್ವಿ, ಯಾಕೆಂತಂದ್ರೆ ಅದು ಹರಿಯುವ ನೀರಲ್ಲ. ಅಲೆ ನೋಡಿ ಅಲೆ, ನೀರು ಬರುದು ನೋಡಿ ಅಂತೆ. ಮಿನಿ ಜಲಪಾತ, ಮಿನಿ ಜಲಪಾತ. ಫಸ್ಟ್ ದೊಡ್ಡ ಜೋಗ ಜಲಪಾತ, ನೆಕ್ಸ್ಟ್ ಇದೆ ಜಲಪಾತ. ಅಷ್ಟು ದೂರಕ್ಕೆ ಹೋಗ್ಲಿಕ್ಕೆ ಆಗಲ್ಲಲ್ಲ, ಇಲ್ಲೇ ನೋಡಿ ಖುಷಿ ಪಡ್ಬೇಕಷ್ಟೇ. ಆ ಕಡೆ ಹೋಗುವ ಅಂತ ಆಗ್ತದೆ, ಬಟ್ ಏನೋ ಭಯ ಆಗ್ತದೆ ಅಲ್ಲಿ, ಏನೋ ಭಯ ಆಗ್ತದೆ ನಂಗೆ. ಬಟ್ ಅಷ್ಟು ಗುಂಡಿ ಇಲ್ಲ, ಆದ್ರೂ ಏನೋ ಜಾರಿ ಬಿದ್ರೆ ಅಂತ ಹೆದ್ರಿಕೆ ಆಗ್ತದೆ. ಸರ್ಕಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಓ ಒಬ್ಬ ಗುಂಡಿ ಉಂಟಾ ಅಂತ ಆ ಕಡೆಯಿಂದ ಹೋಗ್ಲಿಕ್ಕೆ ಆಗ್ತದ ನೋಡ್ತೇನೆ. ಎಲ್ಲ ಒದ್ದಾಯ್ತು. ಅದು ನೀರು ಬೀಳುದು ಸೌಂಡ್ ನೋಡಿ ಅಂತೆ. ಅಲ್ಲ ಹೋಗ್ಲಿಕ್ಕೆ ಆಗಲ್ವಾ ಅಂತ. ಬೇಡ. ನೋಡಿ ಈ ತರ ಎಲ್ಲ ಕೆರೆ ಇರ್ತದಲ್ಲ, ಇದಕ್ಕೆ ಪೊಟ್ಟು ಕೆರೆ ಅಂತ ಹೇಳುದು. ಯಾಕೆಂತಂದ್ರೆ ಇದು ಮಳೆಗಾಲದಲ್ಲಿ ನೀರಿರ್ತದೆ, ಅಂದ್ರೆ ತುಂಬಿಕೊಳ್ತದೆ. ಬೇಸಿಗೆಗಾಲದಲ್ಲಿ ನೀರಿರಲ್ಲ, ಅದಕ್ಕೆ ಪೊಟ್ಟು ಕೆರೆ ಅಂತ ಹೇಳುದು ನಾವು. ಬಾಕಿದ ಕೆರೆಯಲ್ಲಿ ಆದ್ರೆ ನೀರು ಇರ್ತದೆ ಅಲ್ಲ, ಇದರಲ್ಲಿ ಬೇಸಿಗೆಗಾಲದಲ್ಲಿ ಚೂರು ಚೂರು ಸಹ ಇರುದಿಲ್ಲ ಇದರಲ್ಲಿ ನೀರು.
ಇದು ಅಕ್ಷಿ ಅಂತ ಬರ್ತದಲ್ಲ, ಅಕ್ಷಿ ಬರೋದಕ್ಕೆ ನಮ್ಮೂರಲ್ಲಿ ನಾವು ಹೇಳ್ತೀವಿ ಯಾರೋ ನಮ್ಮ ಬಗ್ಗೆ ಮಾತಾಡ್ತಾರೆ ಅಂತ. ನಿಮ್ಮೂರಲ್ಲಿ ಎಂತ ಅಂತ ಹೇಳ್ತೀರಿ ಅಕ್ಷಿ ಬಂದರೆ? ಕಮೆಂಟ್ ಮಾಡಿ ಆಯಿತಾ. ನೆಕ್ಸ್ಟ್ನ ವೀಡಿಯೋದಲ್ಲಿ ಸಿಗ್ತೇನೆ. Take care, bye bye, thank you.